ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿ ಜಟ್ಟಿ ಅಗ್ರಹಾರದಲ್ಲಿ ಶನಿವಾರ ಎತ್ತಿನಹೊಳೆ ಯೋಜನೆಯಿಂದ ಭೂ ಸ್ವಾಧೀನವಾದ ಜಮೀನಿನ ರೈತರಿಗೆ ಪರಿಹಾರ ವಿತರಣೆ ಕಾರ್ಯಕ್ರಮ ಉದ್ಘಾಟಿಸಿದ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾತನಾಡಿ, ನಾನು ಕೊರಟಗೆರೆ ಕ್ಷೇತ್ರದಲ್ಲಿ ಶಾಸಕನಾಗಿ 100 ವರ್ಷ ಇರೋದಿಲ್ಲ, ಆದರೆ ನಾನು ಮಾಡಿದ ಅಭಿವೃದ್ಧಿ ಕೆಲಸಗಳೇ ಶಾಶ್ವತವಾಗಿ ಉಳಿಯುತ್ತವೆ. 2026ರ ಮಳೆಗಾಲಕ್ಕೆ ಎತ್ತಿನಹೊಳೆ ನೀರು ತುಮಕೂರಿಗೆ ಬರಲಿದ್ದು, ಕೊರಟಗೆರೆ ಕ್ಷೇತ್ರದ 70 ಕೆರೆಗಳಿಗೆ ಹರಿಯುತ್ತದೆ. ರಾಜ್ಯ ಸರ್ಕಾರದ ಪೌರ ಕಾರ್ಮಿಕರ ಗೃಹಭಾಗ್ಯ ಯೋಜನೆಯಡಿ 6 ಲಕ್ಷ, ಪಟ್ಟಣ ಪಂಚಾಯಿತಿಯಿಂದ 1 ಲಕ್ಷ ಸೇರಿ 1 ಕೋಟಿ ರು ವೆಚ್ಚದ 13 ಮನೆಗಳನ್ನು ಕೊರಟಗೆರೆಯ 13 ಜನ ಪೌರಕಾರ್ಮಿಕರಿಗೆ ಗೃಹ ಸಚಿವರು ಹಸ್ತಾಂತರ ಮಾಡಿದರು. ಪೌರಕಾರ್ಮಿಕರಿಗೆ 20 ಲಕ್ಷದ ಅಪಘಾತ ವಿಮೆಗೆ ಚಾಲನೆ ಮತ್ತು ಮಡಿವಾಳ ಸಮಾಜದ ಕಾರ್ಮಿಕರಿಗೆ ಇಸ್ತ್ರಿ ಪೆಟ್ಟಿಗೆಯನ್ನು ಡಾಕ್ಟರ್ ಜಿ ಪರಮೇಶ್ವರ್ ಅವರು ವಿತರಣೆ ಮಾಡಿದರು. ಪಟ್ಟಣದ ಪದವಿ ಪೂರ್ವ ಕಾಲೇಜು ಮೈದಾನದಲ್ಲಿ ಪಾರ್ಕ್ ನಿರ್ಮಾಣಕ್ಕೆ 50 ಲಕ್ಷ, ಗೋಕುಲ ಕೆರೆಯ ಉದ್ಯಾನವನಕ್ಕೆ 30 ಲಕ್ಷ, ತಾಲೂಕು ಕಚೇರಿ ಹತ್ತಿರ ಉದ್ಯಾನವನಕ್ಕೆ 10 ಲಕ್ಷ ಮತ್ತು ವಿನಾಯಕ ನಗರದಲ್ಲಿ ಪಾರ್ಕ್ ನಿರ್ಮಾಣಕ್ಕೆ 10 ಲಕ್ಷ ಸೇರಿ 4 ಕಡೆ 1 ಕೋಟಿ ರು ವೆಚ್ಚದ ಕಾಮಗಾರಿಗೆ ಗೃಹ ಸಚಿವರು ಭೂಮಿ ಪೂಜೆ ನೆರವೇರಿಸಿದರು.
ಶಾಸಕನಾಗಿ ಶಾಶ್ವತವಾಗಿ 100 ವರ್ಷ ಇರೋದಿಲ್ಲ. ಆದರೆ ನಾವು ಮಾಡಿದ ಕೆಲಸ, ಜನಪರವಾಗಿರುವ ಕೆಲಸ ಉಳೀತದೆ. ಆ 5,000 ಎಕರೆ ಭೂಮಿನಲ್ಲಿ ಅರ್ಧ ದೊಡ್ಡಬಳ್ಳಾಪುರ ಕ್ಷೇತ್ರಕ್ಕೆ 2,500 ಎಕರೆ, ನಮ್ದು 2,500 ಎಕರೆ. 5,000 ಎಕರೆ ಭೂಮಿಯಲ್ಲಿ ನೀರು ನಿಂತಿದ್ದೇ ಆಗಿದ್ರೆ ನಮ್ಮ ಇಡೀ ಕ್ಷೇತ್ರದಲ್ಲಿ 3-4 ಹೋಬಳಿಯಲ್ಲಿ ಶಾಶ್ವತವಾಗಿ ನೀರು ನಮಗೆ ಭೂಮಿಯಲ್ಲಿ ನಮಗೆ ಸಿಗ್ತಾ ಇತ್ತು. ನಮ್ಮ ರೈತರಿಗೆ ತಪ್ಪು ಮಾಹಿತಿಗಳನ್ನು ಕೊಡಬಾರ್ದು. ಇವತ್ತು ನಮಗೆ ನಷ್ಟ ಆಗಿದೆ, ಆದರೂ ಕೂಡ ನಾನು ನಮ್ಮ ರೈತರ ಪರವಾಗಿ ನಾನು ಹೋರಾಟ ಮಾಡಬೇಕು ಅಂತೇಳಿ ಸುಮಾರು 70 ಕೆರೆಗಳು ಈ ಒಂದು ನಮ್ಮ ಎತ್ತಿನೊಳೆ ಯೋಜನೆಯಲ್ಲಿ ಕೊರಟಗೆರೆ ತಾಲೂಕು ಒಂದರಲ್ಲಿ 70 ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಯೋಜನೆಯನ್ನು ಮಂಜೂರು ಮಾಡಿಸಿದ್ದೇನೆ. ಈಗಾಗಲೇ 30% ಕೆಲಸ ಆಗಿದೆ. ಇನ್ನೂ ಕೂಡ ಆ ಕೆಲಸವನ್ನ ಮುಗಿಸ್ತೇವೆ, ಮುಂದುವರಿಸ್ತೀವಿ, ಮುಗಿಸ್ತೇವೆ. ನಾವು ಸಿದ್ದರಾಮಯ್ಯನವರು, ನಮ್ಮ ಸರ್ಕಾರ, ನಾವು ಏನು ಮಾತು ಕೊಟ್ಟಿದ್ದೇವೆ ಅದನ್ನ ಉಳಿಸ್ಕೊಂಡು ನಡೆಸ್ಕೊಂಡು ಬಂದಿದ್ದೇವೆ. 1,000 ಕೋಟಿನಲ್ಲಿ 900 ಕೋಟಿ ಹಣ ಕೊಟ್ಟಿದ್ದೇವೆ ಅಂದ್ರೆ ಅದು ಬದ್ಧತೆ ಇಲ್ಲದೆ ಇದ್ರೆ ಆಗೋದಿಲ್ಲ. ಇನ್ನೊಂದು 25 ಕೋಟಿ ಅಥವಾ ಏನು 80 ಕೋಟಿ ಅಲ್ಲ, ಇನ್ನು ಒಂದು ತಿಂಗಳೊಳಗಾಗಿ 80 ಕೋಟಿನೂ ಕ್ಲಿಯರ್ ಮಾಡ್ತೀವಿ.
ಪೌರ ಕಾರ್ಮಿಕರು ಎಲ್ಲೇ ಇದ್ರೂ ಕೂಡ ಶ್ರಮಿಕ ಜೀವಿಗಳು, ಬಹಳ ಕಷ್ಟಪಟ್ಟು ಸಮುದಾಯ ಚೆನ್ನಾಗಿರ್ಬೇಕು ಅಂತ ಹೇಳಿ ತಾವು ಕೆಲಸಗಳನ್ನು ಮಾಡಿ ಕಠಿಣ ಪರಿಸ್ಥಿತಿಯಲ್ಲಿ ಜೀವನ ಮಾಡ್ತಕ್ಕಂಥದ್ದನ್ನ ನಾವು ಎಲ್ಲ ಕಡೆ ನೋಡಿದ್ದೇವೆ. ಇಲ್ಲಿ ಕೂಡ ಬಹಳ ದಿವಸದಿಂದ ಅವರಿಗೆ ಸಂಬಳ ಇರಲಿಲ್ಲ, ಬಹಳ ದಿವಸದಿಂದ ಅವರಿಗೆ ಬಟ್ಟೆಗಳನ್ನು ಕೊಟ್ಟಿರ್ಲಿಲ್ಲ, ಬಹಳ ದಿವಸದಿಂದ ಅವರಿಗೆ ಮನೆಗಳನ್ನ ಮಂಜೂರು ಮಾಡಿಕೊಡ್ತಕ್ಕಂಥ ಕೆಲಸ ಆಗಿರಲಿಲ್ಲ. ಇವತ್ತು ನಾವು ಬಹಳ ಹಿಂದಿನಿಂದ ಪೌರ ಕಾರ್ಮಿಕರಿಗೆ ತುಮಕೂರಿನಲ್ಲಿ ಕೂಡ ಪೌರ ಕಾರ್ಮಿಕರಿಗೆ ಅವರಿಗೆ ಅವರ ನೌಕರಿ ಏನಿದೆ ಆ ನೌಕರಿಯನ್ನ ಪರ್ಮನೆಂಟ್ ಮಾಡ್ತಕ್ಕಂಥ ರೀತಿಯಲ್ಲಿ ನಾವು ಈಗಾಗಲೇ ಅವರಿಗೆ ಎಲ್ಲ ಸರ್ಟಿಫಿಕೇಟ್ಗಳನ್ನು ಕೂಡ ಕೊಟ್ಟಿದ್ದೇವೆ ತುಮಕೂರಿನಲ್ಲಿ. ಅದೇ ರೀತಿ ಇಲ್ಲಿ ಕೂಡ ಕೆಲವರಿಗೆ ಹೆಚ್ಚು ಸಮಯ ಅವರು ಕೆಲಸ ಮಾಡಿರ್ತಕ್ಕಂಥವ್ರು, ಹೆಚ್ಚು ವರ್ಷಗಳು ಕೆಲಸ ಮಾಡಿರ್ತಕ್ಕಂಥವ್ರಿಗೂ ಕೂಡ ಇವತ್ತು ನಾವು ಆದ್ಯತೆ ಮೇಲೆ ಅವರನ್ನ ರೆಗ್ಯುಲರೈಸ್ ಮಾಡಿ ಅವರಿಗೆ ಇವತ್ತು ಮನೆಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದೇವೆ. ಏನು ಕೇಂದ್ರ ಸರ್ಕಾರದ ನಿಧಿ ಬಂದಿತ್ತು, ಅದರ ಜೊತೆಗೆ ನಮ್ಮ ಪಟ್ಟಣ ಪಂಚಾಯಿತಿಯವರು ಕೂಡ ಪ್ರತಿ ಫಲಾನುಭವಿಗೆ 1 ಲಕ್ಷ ರೂಪಾಯಿಯನ್ನ ಸೇರಿಸಿ ಇವತ್ತು ಈ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಪಟ್ಟಣ ಪಂಚಾಯಿತಿಯವರಿಗೂ ಕೂಡ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಮನೆಗಳನ್ನ ಕಟ್ಟಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಅಪೇಕ್ಷೆ ಇತ್ತು, ಬಹಳ ಜನ ನನ್ನನ್ನ ಕೇಳ್ತಾ ಇದ್ರು, ಪಟ್ಟಣ ಪಂಚಾಯಿತಿ ಇದೆ, ನಮಗೆ ಬರ್ತಕ್ಕಂಥ ಗ್ರಾಂಟ್ಸು ಕಡಿಮೆ ಇದೆ, ಆದ್ರಿಂದ ಪುರಸಭೆಯನ್ನ ಮಾಡ್ಕೊಡಿ, ಮುನ್ಸಿಪಾಲಿಟಿ ಮಾಡ್ಕೊಡಿ ಅಂತ ಹೇಳಿ ಬಹಳ ಜನ ಕೇಳ್ತಿದ್ರು. ಸಿದ್ದರಾಮಯ್ಯನವ್ರು ಆಗ್ಬೋದು, ನಂದೀಶ ಆಗ್ಬೋದು, ನಾರಾಯಣ ಆಗ್ಬೋದು, ಎಲ್ಲರೂ ಕೂಡ ಒತ್ತಾಯ ಮಾಡ್ತಾ ಇದ್ರು. ಅಧ್ಯಕ್ಷರು ಹೇಳಿ ಏನಮ್ಮ ಹೌದಾನೆ ನೀವು ಕೇಳಿದ್ದಲ್ಲ, ಅದರಿಂದ ನೀವೆಲ್ಲ ಏನು ಕೇಳ್ತಾ ಇದ್ರಿ, ಇವತ್ತು ಪುರಸಭೆ ಆಗಿದೆ. ಮುಂದಿನ ದಿನಗಳಲ್ಲಿ ಪುರಸಭೆಗೂ ಕೂಡ ಚುನಾವಣೆ ಸದ್ಯದಲ್ಲೇ ಬರ್ತದೆ. ಆ ಚುನಾವಣೆನೂ ಕೂಡ ಈಗಾಗಲೇ ಸರ್ಕಾರ ತೀರ್ಮಾನ ಮಾಡಿದೆ. ಈ ರಾಜ್ಯದ ಎಲ್ಲ ಪುರಸಭೆಗಳಿಗೆ ಚುನಾವಣೆಯನ್ನ ಮಾಡಬೇಕು ಅಂತ ಹೇಳಿ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಆದ್ರಿಂದ ನಮ್ದು ಕೂಡ ಪುರಸಭೆ ಆಗಿರೋದ್ರಿಂದ ನಮ್ದು ಚುನಾವಣೆ ಬರುತ್ತೆ ಸದ್ಯದಲ್ಲಿ. ಹಾಗಾಗಿ ನಿಮಗೆಲ್ಲ ಒಳ್ಳೇದಾಗ್ಲಿ, ಶುಭವಾಗ್ಲಿ ಅಂತ ಹೇಳಿ ನಾನು.